ಹೇಳ.
ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಮಲ್ಲೇನಹಳ್ಳಿ ಗ್ರಾಮದಲ್ಲಿ ದಿನಾಂಕ 27-01-2024ರ ಶನಿವಾರದಂದು ರಾಜ್ಯ ಮಟ್ಟದ ಹೋರಿ ದನ ಬೆರೆಸುವ ಹಬ್ಬವನ್ನು ಏರ್ಪಡಿಸಲಾಗಿದೆ. ಈ ಹಬ್ಬದಲ್ಲಿ ಯಾವುದೇ ರೀತಿಯ ಬುಕ್ಕಿಂಗ್ಗಳಿಗೆ ಅವಕಾಶವಿರುವುದಿಲ್ಲ. ಒಂದು ವೇಳೆ ಆಯ್ಕೆ ಸಮಿತಿಯ ಸದಸ್ಯರಾಗಲಿ ಅಥವಾ ಹಬ್ಬದ ಸಮಿತಿಯ ಸದಸ್ಯರಾಗಲಿ ಅಥವಾ ಊರಿನ ಗ್ರಾಮಸ್ಥರಾಗಲಿ ಅಥವಾ ಹೋರಿ ಮಾಲೀಕರಾಗಲಿ ಯಾವುದೇ ರೀತಿಯ ಬುಕ್ಕಿಂಗ್ಗಳನ್ನು ಮಾಡಿಕೊಂಡರೆ ಅದರ ಸಾಕ್ಷಿ ಸಮೇತ ವಿಡಿಯೋ ಆಗಲಿ, ಕಾಲ್ ರೆಕಾರ್ಡ್ ಆಗಲಿ, ಅದರ ಸಾಕ್ಷಿಯನ್ನ ನಮ್ಮ ಸಮಿತಿಗೆ ಒಪ್ಪಿಸಿದಲ್ಲಿ ಅಂತವರಿಗೆ 1.5 ಲಕ್ಷ ರೂಪಾಯಿ ದಂಡವನ್ನ ಹಾಕಲಾಗುವುದು ಎಂದು ಈ ಮೂಲಕ ನಾವು ದೇವರ ಸಾಕ್ಷಿಯಾಗಿ, ದೈವದ ಸಾಕ್ಷಿಯಾಗಿ ಪ್ರಮಾಣೀಕರಿಸುತ್ತೇವೆ ಎಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ. ಅಂದಿನ ಸಂಜೆಯೇ ಬಹುಮಾನವನ್ನ ತೀರ್ಮಾನಿಸಿ ಅಂದಿನ ಸಂಜೆಯೇ ಬಹುಮಾನವನ್ನ ವಿತರಿಸಲಾಗುವುದು. ಈ ರೀತಿ ಎಲ್ಲ ಹಬ್ಬವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಎಲ್ಲ ನಾಗರಿಕರಿಗೂ ಹಾಗೂ ನಮ್ಮ ಹೋರಿಯ ಅಭಿಮಾನಿಗಳಿಗೂ ಶಾಂತ ರೀತಿಯಿಂದ ಈ ಹಬ್ಬವನ್ನ ಯಶಸ್ವಿಗೊಳಿಸಲು.